ಅದನ್ನು ನಾವೇ ಹೇಳಿರೋದು ಜನವರಿ ತರ್ಟಿಯತ್ ಒಳಗೆ ನಾವು ಇಷ್ಟು ಕೊಡ್ತೀವಿ ಅಂತ. ಅದನ್ನು ಕೋರ್ಟು ಮನ್ನಣೆ ಮಾಡಿದೆ. ಇದು ಇಪ್ಪತ್ತಾರನೇ ತಾರೀಕು ಬಂದಿದ್ದು, ಇವತ್ತಲ್ಲ. It's A settlement. ಇದು ಹನ್ನೊಂದು ಹನ್ನೊಂದು ವರ್ಷ ಆಯಿತು, ಹನ್ನೊಂದು ಹನ್ನೆರಡು ವರ್ಷ ಆಯಿತು. ನಮ್ಮ ತಂದೆಯವರಿದ್ದಾಗ ಕೆಲವು ವಿಚಾರಗಳಿದ್ವು. ಅದು ಚೆಕ್ ಬೌನ್ಸ್ ಅಂತ ಹೇಳಿದರೆ ನಾವೇ ನಾನೇ ರೈಟಿಂಗಲ್ಲಿ ನಾನು ಸೆಟ್ಲ್ಮೆಂಟ್ ಮಾಡ್ಕೊಳ್ತೀನಿ ಅಂತ ನಾನೇ ಕೊಟ್ಟಿರೋದು. ಇದು ಹಳೆ ಕೇಸ್ ಇದು. ಆಮೇಲೆ ವೈಯಕ್ತಿಕವಾಗಲ್ಲ ಅದು, it's A company. ಆ ಕಂಪ್ನಿಯಲ್ಲಿ ಭಾಳ ಜನರಿದ್ದಾರೆ, ಅದ್ರದ್ದು ಅದು. ನಾನು ಜಾಸ್ತಿ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ಕಾಗಲ್ಲ. ಅದನ್ನು ನಾವೇ ಹೇಳಿರೋದು ಜನವರಿ ತರ್ಟಿಯತ್ ಒಳಗೆ ನಾವು ಇಷ್ಟು ಕೊಡ್ತೀವಿ ಅಂತ. ಅದನ್ನು ಕೋರ್ಟು ಮನ್ನಣೆ ಮಾಡಿದೆ. ಇದು ಇಪ್ಪತ್ತಾರನೇ ತಾರೀಕು ಬಂದಿದ್ದು, ಇವತ್ತಲ್ಲ. It's A settlement. ಇದು ಹನ್ನೊಂದು ಹನ್ನೊಂದು ವರ್ಷ ಆಯಿತು, ಹನ್ನೊಂದು ಹನ್ನೆರಡು ವರ್ಷ ಆಯಿತು. ನಮ್ಮ ತಂದೆಯವರಿದ್ದಾಗ ಕೆಲವು ವಿಚಾರಗಳಿದ್ವು. ಅದು ಚೆಕ್ ಬೌನ್ಸ್ ಅಂತ ಹೇಳಿದರೆ ನಾವೇ ನಾನೇ ರೈಟಿಂಗಲ್ಲಿ ನಾನು ಸೆಟ್ಲ್ಮೆಂಟ್ ಮಾಡ್ಕೊಳ್ತೀನಿ ಅಂತ ನಾನೇ ಕೊಟ್ಟಿರೋದು. ಇದು ಹಳೆ ಕೇಸ್ ಇದು. ಆಮೇಲೆ ವೈಯಕ್ತಿಕವಾಗಲ್ಲ ಅದು, it's A company. ಆ ಕಂಪ್ನಿಯಲ್ಲಿ ಭಾಳ ಜನರಿದ್ದಾರೆ, ಅದ್ರದ್ದು ಅದು. ನಾನು ಜಾಸ್ತಿ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ಕಾಗಲ್ಲ.